ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಲೈನಿಂಗ್ ಬ್ಲೌಸನ್ನು ಕಟ್ ಮಾಡಿ ತೋರಿಸ್ತೀನಿ. ಹಾಗೆ ಲೈನಿಂಗ್ ಕೂಡ ಹಾಗೆ ಮೇನ್ ಫ್ಯಾಬ್ರಿಕ್ಕು ಎರಡನ್ನೂ ಕಟ್ ಮಾಡಿ ತೋರಿಸ್ತೀನಿ. ಹಾಗೆ ಸ್ಟಿಚಿಂಗ್ ಕೂಡ ಫೈನಲ್ ಆಗಿ ಲಾಸ್ಟ್ ವಿಡಿಯೋ ಕೊನೆಯಲ್ಲಿ ಯಾವ ರೀತಿ ಬಂದಿದೆ ಬ್ಲೌಸ್ ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ. ಸ್ನೇಹಿತರೆ ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಬಂದು 42 ಇದೆ. ಹಾಗೆ ಸೊಂಟದ ಅಳತೆ ಬಂದು 35, ಲೆಂತ್ ಬಂದು 15 ಇಂಚು. ಈ ಮೆಜರ್ಮೆಂಟ್ಗೆ ನಾವು ಇವತ್ತು ಬ್ಲೌಸನ್ನು ಕಟ್ ಮಾಡೋಣ. ನೋಡಿ, ಕೆಳಗಡೆಗೆ ನಾನು ಮಾರ್ಜಿನ್ಗೋಸ್ಕರ ಹಾಫ್ ಇಂಚು ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇವಾಗ ಟೋಟಲ್ ಲೆಂತ್ ಬಂದು 15 ಇಂಚು ಪ್ಲಸ್ ಹಾಫ್ ಇಂಚು ಶೋಲ್ಡರ್ ಮಾರ್ಜಿನ್, ಟೋಟಲ್ 15.5 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೆಕ್ ವಿಡ್ತ್ ಬಂದು ನಾನು 2.25 ಇಂಚು ಇಡ್ತಾ ಇದ್ದೀನಿ. ನಮಗೆ 2.5 ಇಂಚು ರೆಡಿ ಆಗುತ್ತೆ. ಅಲ್ಲಿಗೆ ಟೋಟಲ್ 5 ಇಂಚು ನೆಕ್ ವಿಡ್ತ್ ಆಗುತ್ತೆ. ಹಾಗೆ ಶೋಲ್ಡರ್ ನೋಡಿ, ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ಇಡೋಣ. ನೋಡಿ, 3 ಇಂಚಿದೆ, 1/4 ಇಂಚು ಎಕ್ಸ್ಟ್ರಾ ತೊಗೊತೀನಿ, ಮಾರ್ಜಿನ್ ಹೋಗುತ್ತಲ್ಲ, ಹಾಗಾಗಿ 3.25 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕೆಳಗಡೆ ಅಷ್ಟೇ ಟೋಟಲ್ ಶೋಲ್ಡ್ರ್ 5.5 ಇಂಚ್ ಬಂತು, 5.5ನೇ ಮಾರ್ಕ್ ಮಾಡಿಕೊಂಡು ಕೆಳಗಡೆಗೆ ಒಂದು ಲೈನ್ ಹಾಕೋಣ. ಹಾಗೆ ಇದು ನೆಕ್ಕು, ಬ್ಯಾಕ್ ನೆಕ್ ಡೀಪಿಗೋಸ್ಕರ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಡೀಪನ್ನು ಯಾವ ರೀತಿ ಕಂಡುಹಿಡಿಯೋದು ಅಂದರೆ ನೋಡಿ, ಬ್ಯಾಕ್ ಸೈಡ್ ಬ್ಲೌಸಲ್ಲಿ ನಾವು ಫೋಲ್ಡ್ ಮಾಡ್ಕೊಂಡು ಈ ರೀತಿ ಕೆಳಗಡೆಯಿಂದ ಮೆಜರ್ಮೆಂಟ್ ತಗೊಂಡ್ರೆ ಎಕ್ಸಾಕ್ಟಾಗಿ ಬರುತ್ತೆ. ಇದಕ್ಕೆ ನೀವು ಯಾವ ರೀತಿ ಶೇಪ್ ಬೇಕಾದರೂ ಮಾರ್ಕ್ ಮಾಡ್ಕೋಬೋದು. ನಾನು ಇದಕ್ಕೆ ಒಂದು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೋಡಿ, ನಾನು ನೆಕ್ಕು ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆಸ್ಟ್ ಮೆಜರ್ಮೆಂಟ್ ಬಂದು 42 ಇದೆ. 4 ಭಾಗ ಬಂದು ಮಾಡಿದರೆ ನಮಗೆ 10.5 ಬರುತ್ತೆ. ನೋಡಿ, ಒಂದು ಸೈಡು 10.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, 10.5 ಇಂಚು ಒಂದು ಮಾರ್ಕ್ ಮಾಡ್ಕೊತೀನಿ. ಎಕ್ಸ್ಟ್ರಾ ಮಾರ್ಜಿನ್ ಬಂದು 1.75 ಇಂಚು, 1.5 ಇಂಚು ಎಷ್ಟಾದರೂ ಬಿಡ್ಬೋದು. ನಾನು 1.75 ಇಂಚು ಬಿಟ್ಟಿದ್ದೀನಿ. ಕೆಳಗಡೆ ಕೂಡ ಅಷ್ಟೇ 8.75 ಇಂಚು ನಮಗೆ ಸೊಂಟದ ಅಳತೆ ಬರುತ್ತೆ. 1 ಇಂಚು ಡಾಟು, ಹಾಗೆ 1.75 ಇಂಚು ಸ್ಟಿಚಿಂಗ್ ಮಾರ್ಜಿನ್. ಇಷ್ಟಕ್ಕೆ ಒಂದು ಲೈನ್ ಹಾಕೋಣ. ನೋಡಿ, ಇದು ಮಾರ್ಜಿನ್ ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ನಾವು ಆರ್ಮೋಲ್ ಡೌನಿಂಗನ್ನು ಅಳತೆ ಬ್ಲೌಸ್ ಕೊಟ್ಟಿರೋದ್ರಿಂದ ಕೆಳಗಡೆಯಿಂದ ಈ ರೀತಿ ಮೆಜರ್ಮೆಂಟ್ ಇಟ್ಕೊಂಡ್ರೆ ನಮಗೆ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ ಆರ್ಮೋಲ್ ಎಲ್ಲಿದೆ ಅಂತೇಳಿ. ನೋಡಿ, ಈ ಥರ ಇಟ್ಕೊಂಡ್ರೆ ಕೂಡ ನಮಗೆ ಕರೆಕ್ಟಾಗಿದೆ ಅಂತ ಈಸಿಯಾಗಿ ಗೊತ್ತಾಗುತ್ತೆ ಬ್ಲೌಸಿಂದು. ಇದು ಸರಿಯಾಗಿದೆ ಕೂಡ ನಾವು ಮಾರ್ಕಿಂಗ್ ಮಾಡಿರೋದು. ನೋಡಿ, ಇದಕ್ಕೆ ಇಲ್ಲೊಂದು 1.25 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಬ್ಯಾಕ್ ಸೈಡ್ ಡಾಟ್ ಬಂದು ಇವೆರಡರ ಸೆಂಟ್ರಲ್ಲಿ 10 ಇಂಚಿದೆ ಟೋಟಲ್. ಅದರ ಅರ್ಧ ಒಂದು 5 ಇಂಚ್ ಆಗುತ್ತೆ. 1 ಇಂಚು ನಾನು ಡಾಟಿಗೆ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಕಟ್ ಮಾಡೋಣ.
ಕೊನೆಗೆ ನೋಡಿ ಸ್ನೇಹಿತರೆ, ವಿಡಿಯೋ ಕೊನೆಗೆ ಯಾವ ರೀತಿ ಬ್ಲೌಸ್ ರೆಡಿಯಾಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇವಾಗ ನಾವು ಫ್ರಂಟ್ ಪಾರ್ಟನ್ನು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಫ್ರಂಟ್ ಪಾರ್ಟ್ ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ ನಾನು ಈ ರೀತಿ ಹಾಕೊಂಡಿದ್ದೀನಿ. ಇಲ್ಲಿಗೆ ಎಕ್ಸ್ಟ್ರಾ ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದನ್ನ ಇಟ್ಕೊಂಡು ಬ್ಯಾಕ್ ಸೈಡಿಂದ ಆ್ಯಸ್ it is cut ಮಾಡೋಣ. ನಾವು ಶೋಲ್ಡ್ರು ಹಾಗೆ armhole as it is cut ಮಾಡ್ಕೊಂಡು ಉಳಿದದ್ದನ್ನು ಫ್ರಂಟ್ ಪಾರ್ಟಲ್ಲಿ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಫ್ರಂಟ್ ಬ್ಲೌಸ್ ಏನು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ಅದನ್ನೇ ತಗೊಂಡು ನಾವು ಮೆಜರ್ಮೆಂಟನ್ನು ಮಾಡ್ಕೋಬೇಕು. ನೋಡಿ, ಇಲ್ಲಿಗೆ ನ್ಯಾಚ್ ಹಾಕಂತ ಇದ್ದೀನಿ ನೆಕ್ ವಿಡ್ತಿಗೆ. ಹಾಗೆ ಇಲ್ಲಿ ಆರ್ಮೋಲ್ಗೆ ಒಂದು ಲೈನ್ ಹಾಕೋಣ. ಇದು ಫ್ರಂಟ್ ಆರ್ಮೋಲ್ ಶೇಪು, ನಾವು ಬ್ಯಾಕಲ್ಲಿ ತೆಗೆದಿದ್ದೀವಿ. ನೋಡಿ, ಈ ಥರ ಬಾಕ್ಸ್ ಮಾಡಿಕೊಂಡು ಇಲ್ಲಿ ಒಂದು ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇದು ನಾವು ಫ್ರಂಟ್ ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಹಾಗೆ ಫ್ರಂಟ್ ನೆಕ್ ಡೀಪ್ಗೋಸ್ಕರ ಒಂದು ಲೈನ್ ಹಾಕೊಂಡಿದ್ದೀನಿ. ಇವಾಗ ನೋಡ್ಕೊಳ್ಳೋಣ ಅಳತೆ ಬ್ಲೌಸಲ್ಲಿ ಎಷ್ಟೆಷ್ಟು ಇದೆಯೋ ಅಷ್ಟನ್ನೇ ನಾವು ಇಡೋಣ. ನೋಡಿ, ಇಲ್ಲಿ ಕೂಡ ಅಷ್ಟೇ ಫ್ರಂಟ್ ಪಾರ್ಟ್ ಮಾರ್ಕಿಂಗ್ ಮಾಡ್ಕೊತೀನಿ. ಮೊದಲಿಗೆ ಬಂದು ನಾವು ಅಪೆಕ್ಸ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಶೋಲ್ಡ್ರಿಂದ A to Z ಮೇಲ್ಗಡೆಯಿಂದ ಅಳತೆ ಇಟ್ಕೊಂಡ್ರೆ ನಿಮ್ಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಇದು ಇಲ್ಲಿವರೆಗೂ, ಇಲ್ಲಿಂದ ಇಲ್ಲಿವರೆಗೂ ಬರ್ತಾಯಿದೆ. ಹಾಗೆ ಎಕ್ಸ್ಟ್ರಾ ಇದು ನೋಡಿ ಮೇನ್ ಡಾಟು ಇಲ್ಲಿವರೆಗೂ ಇದೆ. ಇದಕ್ಕೆ ಒಂದು ಲೈನ್ ಹಾಕೋಣ. ನೋಡಿ, ನಮಗೆ ಇವಾಗ ಫ್ರಂಟ್ ನೆಕ್ ಡೀಪ್ ಬೇಕಲ್ಲ, ಅದಕ್ಕೋಸ್ಕರ ಮೆಜರ್ಮೆಂಟ್ ಮಾಡ್ಕೊಳ್ಳೋಣ. ನೋಡಿ, ಯಾವ ರೀತಿ ಫ್ರಂಟ್ ನೆಕ್ ಡೀಪನ್ನು ಮೆಜರ್ಮೆಂಟ್ ಮಾಡೋವಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ರೀತಿ ಇಟ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಶೋಲ್ಡ್ರಿಂದ ಈ ರೀತಿ ಇಟ್ಕೋಬೇಕು. ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ ನಮಗೆ ಎಷ್ಟು ಉದ್ದ ಬೇಕು ಅಂತೇಳಿ. ನೋಡಿ, ಇಲ್ಲಿಗೆ ಒಂದು ಕಾಲು ಇಂಚು ಎಕ್ಸ್ಟ್ರಾ ಬಿಟ್ಟು ಮಾರ್ಕ್ ಮಾಡ್ಕೊತೀನಿ. ಹಾಗೆ ಇಲ್ಲಿಗೆ ಉಕ್ಸ್ ಪಟ್ಟಿ ಎಲ್ಲಿವರೆಗೂ ಇದೆ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ 1 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಕೂಡ ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ಒಂದು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಇವಾಗ ಮೇನ್ ಡಾಟನ್ನು ಮಾರ್ಕ್ ಮಾಡ್ಕೊಳ್ಳಿಕ್ಕೆ ನಾವು ಅಪೆಕ್ಸ್ ಟು ಅಪೆಕ್ಸನ್ನು ಮಾರ್ಕ್ ಮಾಡ್ಕೋಬೇಕು. ಅದನ್ನು ಯಾವ ರೀತಿ ಅಂದರೆ ಚೆಸ್ಟ್ ಮೆಜರ್ಮೆಂಟ್ನ 10ನೇ ಒಂದು ಭಾಗ ಬರುತ್ತಲ್ಲ, ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದು ನಾಲ್ಕು ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಡಾಟ್ ಬಂದು 3 ಇಂಚ್ ಹಿಡಿತಾ ಇದ್ದೀನಿ. ಯಾಕಂದರೆ ಹೆವಿ ಸೈಜ್ ಬ್ಲೌಸ್ ಆಗಿರೋದ್ರಿಂದ 3 ಇಂಚು ಡಾಟ್ ಬೇಕೇ ಬೇಕು. ನೋಡಿ, ಇದು ಮೇನು. ಹಾಗೆ ಇದಕ್ಕೂ ಕೂಡ ಒಂದು ಕ್ರಾಸಲ್ಲಿ ಲೈನ್ ಹಾಕೋಣ. ನೋಡಿ, ನಿಮಗೆ ಸೈಡಲ್ಲಿ ಕ್ರಾಸ್ ತೆಗೆದಿಲ್ಲ ನಾನು, ಅಳತೆ ಬ್ಲೌಸಲ್ಲಿ ಹೆಂಗಿದೆಯೋ ಹಂಗೆ ಇಡೋಣ. ನೋಡಿ, ಇಲ್ಲಿ 8.75 ಇಂಚಿಗೆ ಒಂದು ಮಾರ್ಕು, ಹಾಗೆ 3 ಇಂಚು ಡಾಟಿಂದ ಎಕ್ಸ್ಟ್ರಾ ಬಿಡಬೇಕು, 1.75 ಇಂಚು ಸ್ಟಿಚಿಂಗ್ ಮಾರ್ಜಿನ್ನು. ಇಲ್ಲಿಗೆ ಒಂದು ಲೈನ್ ಹಾಕೋಣ. ಸ್ನೇಹಿತರೆ, ನಾನು ಸೈಡಲ್ಲಿ ಕೆಳಗಡೆ ಕ್ರಾಸ್ ತೆಗೆದೆ ತೋರಿಸ್ತೀನಿ. ಅಳತೆ ಬ್ಲೌಸಲ್ಲಿ ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇವಾಗ ನಾವು ಒಂದ್ಸರಿ ಮೆಜರ್ ಮಾಡೋಣ. ಕ್ರಾಸ್ ತೆಗೆದಿದ್ದಾರೆಲ್ಲ ಗೊತ್ತಾಗುತ್ತೆ ನಮಗೆ ಈಸಿಯಾಗಿ. ನೋಡಿ, ಕೆಳಗಡೆ ಮೇಲ್ಗಡೆ ಆರ್ಮೋಲಿಂದ ಈ ರೀತಿ ಇಟ್ಕೊಂಡ್ರೆ ನಮಗೆ ಮಾರ್ಜಿನ್ ಎಲ್ಲ ನೋಡ್ಕೊಳ್ರಿ. ನೋಡಿ, ಇಲ್ಲಿವರೆಗೂ ಇದೆ, ಇನ್ನೂ ಅರ್ಧ ಇಂಚ್ ಉಳಿದಿದೆ. ಅಂದರೆ ಅರ್ಧ ಇಂಚ್ ನಾವು ಕ್ರಾಸನ್ನು ಇಡ್ಬೋದು. ಅವ್ರು ಇಟ್ಟಿದ್ದಾರೆ ಅರ್ಧ ಇಂಚ್ ಕ್ರಾಸನ್ನು, ನಾವು ಕೂಡ ಅರ್ಧ ಇಂಚಿಗೆ ಒಂದು ಕ್ರಾಸಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ನೀವು ಅಳತೆ ಬ್ಲೌಸಲ್ಲಿ ಇದ್ದರೆ ಇಡಿ, ತೊಂದರೆ ಇಲ್ಲ. ನೋಡಿ, ಇವೆರಡು ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೊತಿದ್ದೀನಿ.
ಹಾಗೆ ಇಲ್ಲಿ ಒಂದು ಡಾಟ್ಗೆ, ಹಾಗೆ ಆರ್ಮೋಲ್ ಹತ್ರ ಒಂದು ಡಾಟನ್ನು ಮಾರ್ಕ್ ಮಾಡ್ಕೋಬೇಕು. ಹಾಗೆ ಸೈಡ್ ಫೋರ್ತ್ ಡಾಟ್ ಕೂಡ ಬರುತ್ತೆ ಇದಕ್ಕೆ. ಈ ರೀತಿ ನಾವು ಫ್ರಂಟ್ ಪಾರ್ಟನ್ನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ಕಟ್ ಮಾಡೋಣ. ನೋಡಿ, ಇಲ್ಲಿ ಕ್ರಾಸ್ ಬಂದರೆ ಇಡಬೇಕು, ಇಲ್ಲಾಂದರೆ ಇಲ್ಲ. ಯಾಕಂದರೆ ನಿಮಗೆ ಮಿಸ್ ಮ್ಯಾಚ್ ಆಗಿಬಿಡುತ್ತೆ. ಅಳತೆ ಬ್ಲೌಸಲ್ಲಿ ಹೆಂಗಿದೆಯೋ ನೀವು ಫಸ್ಟ್ ತಿಳ್ಕೊಬೇಕು ಅದನ್ನು. ಯಾಕಂದರೆ ಎಲ್ಲರೂ ಕೂಡ ಕ್ರಾಸ್ ಇಟ್ಟು ಕಟ್ ಮಾಡಿರಲ್ಲ, ಒಬ್ರು ಸ್ಟ್ರೈಟಾಗಿ ಕಟ್ ಮಾಡಿರ್ತಾರೆ. ನೀವೇನಾದರೂ ಕ್ರಾಸ್ ಇಟ್ಟರೆ ಅಂದರೆ ಬೆಲ್ಟ್ ಕೂಡ ಕಡಿಮೆ ಬರುತ್ತೆ. ಅವಾಗ ಸೈಡ್ ಜಾಯಿಂಟಲ್ಲಿ ಕಡಿಮೆ ಬಟ್ಟೆ ಬರುತ್ತೆ. ಅವಾಗ ಕೂಡ ನಿಮಗೆ ಸೈಡ್ ಜಾಯಿಂಟ್ ಮಾಡೋದು, ಅಟ್ಯಾಚ್ ಮಾಡೋದು ಪ್ರಾಬ್ಲಮ್ ಆಗುತ್ತೆ. ನೋಡಿ, ನಾವು ಇವಾಗ ಬೆಲ್ಟನ್ನು ಕಟ್ ಮಾಡೋಣ. ಬೆಲ್ಟ್ ಕಟ್ ಮಾಡಲಿಕ್ಕಿಂತ ಮುಂಚೆ ಸ್ಲೀವ್ ಕಟ್ ಮಾಡ್ಕೊಳ್ಳೋಣ. ಬೆಲ್ಟನ್ನ ನಾವು ಅಡ್ಜಸ್ಟ್ ಮಾಡಿ ಕಟ್ ಮಾಡ್ಕೋಬೋದು ಎಲ್ಲಾದರೂ ಕೂಡ. ಸುಮ್ಮನೆ ಸ್ಲೀವ್ಗೆ ಯಾಕೆ ಅಟ್ಯಾಚ್ ಮಾಡೋದು ಅಂತ. ನೋಡಿ, ಇಲ್ಲಿ ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಎರಡು ಸ್ಲೀವ್ನ ನಾನು ಒಂದೇ ಸರಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಮಗೆ ಅಳತೆ ಬ್ಲೌಸ್ ಕೊಟ್ಟಿರೋದ್ರಿಂದ ತುಂಬ ಈಸಿ ಆಗುತ್ತೆ, ನಾವು ಯಾವ ಕ್ಯಾಲ್ಕುಲೇಷನ್ ಹಾಕೋದು ಬೇಕಾಗಿಲ್ಲ. ನೋಡಿ, ಈ ರೀತಿ ಇಟ್ಕೊಂಡು ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಗೂ ಕೂಡ ಅಷ್ಟೇ. ನೋಡಿ, ಇಲ್ಲಿಗಿದೆ ಹಾಫ್ ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡು ನಾನು ಇದನ್ನು ಆ್ಯಸ್ it is ಒಂದು ಲೈನ್ ಹಾಕೋಣ. ಮಾರ್ಜಿನ್ ಬಂದು 1.75 ಇಂಚು. ನೋಡಿ, ಕ್ಯಾಪ್ ಹೈಟ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಈ ಥರ ಸ್ಕೇಲ್ ಇಟ್ಕೊಂಡ್ರೆ ತುಂಬ ಈಸಿಯಾಗಿ ನಾವು ಮಾರ್ಕ್ ಮಾಡ್ಕೋಬೋದು. ಹಾಗೆ ಇದು ಫ್ರಂಟ್ ಶೇಪು. ಈ ರೀತಿ ನಾವು ಸ್ಲೀವನ್ನು ಈಸಿಯಾಗಿ ಮಾರ್ಕ್ ಮಾಡ್ಕೋಬೋದು. ನೋಡಿ, ಈ ಥರ ಸ್ಕೇಲ್ ಇದ್ದರೆ. ಯಾಕಂದರೆ ಇದು ಬ್ಲೌಸು ನಾನೇ ಹೊಲ್ಕೊಟ್ಟಿರೋದು, ಹಾಗಾಗಿ ಇದು ಗೊತ್ತಿದೆ, ಪರ್ಫೆಕ್ಟ್ ಇದೆ ಅಂತೇಳಿ. ಹಾಗಾಗಿ ಇದರಲ್ಲಿ ಚೇಂಜಸ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು ಚೇಂಜಸ್ ಮಾಡಬೇಕಾಗಿ ಬರುತ್ತೆ ಕೆಲವೊಂದು ಸಾರಿ. ಸ್ಲೀವ್ ಶೇಪಲ್ಲಿ ಕೂಡ ತೆಗಿಯೋಕ್ಕೆ ಬರಲಿಲ್ಲ ಅಂದರೆ ಅಲ್ಲಿ ಕೂಡ ಪ್ರಾಬ್ಲಮ್ ಆಗುತ್ತೆ. ಅದನ್ನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ನೋಡಿ, ಇದನ್ನು ನಾವು ಇವಾಗ ಚೆಕ್ ಮಾಡೋಣ, ಆರ್ಮೋಲಿಗೂ ಹಾಗೆ ಸ್ಲೀವು ಕರೆಕ್ಟಾಗಿದೆಯಲ್ಲ ಅಂತೇಳಿ. ನೋಡಿ, ಕರೆಕ್ಟಾಗಿ ಬರ್ತಾ ಇದೆ. ನಾವು ಕಟ್ ಮಾಡಿರೋ ರೀತಿ ಕೂಡ ಕರೆಕ್ಟಾಗಿದೆ ಅಂತ ಅರ್ಥ. ಇವಾಗ ಬಂದು ನಾವು ಬೆಲ್ಟನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಬೆಲ್ಟಿಗೆ ಶಾರ್ಟೇಜ್ ಆಗಿದೆ ಬಟ್ಟೆ, ಅದನ್ನು ನಾವು ಅಡ್ಜಸ್ಟ್ ಮಾಡಿ ಕಟ್ ಮಾಡ್ಕೋಬೇಕು. ಯಾಕಂದರೆ ಬೇಕಂದರೆ ಇದಕ್ಕೆ ನಾವು ಎಕ್ಸ್ಟ್ರಾ ಪೀಸನ್ನು ಬೇಕಾದರೆ ಕೊಟ್ಕೋಬೋದು, ಏನು ತೊಂದರೆ ಆಗಲ್ಲ. ನೋಡಿ, ನಮಗೆ ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಬೆಲ್ಟನ್ನು ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇಟ್ಕೊಂಡ್ರೆ ಗೊತ್ತಾಗುತ್ತೆ ನಮಗೆ. ಕೆಳಗಡೆ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟಿದ್ದೀನಿ, ಮೇಲ್ಗಡೆ ಕೂಡ ಹಾಫ್ ಇಂಚು ಮಾರ್ಜಿನ್ ಬಿಟ್ಕೊಂಡು ಇಲ್ಲಿಗೆ ಮಾರ್ಕ್ ಮಾಡ್ಕೊತ ಇದ್ದೀನಿ. ಇಲ್ಲಿಗಿದೆ ಹಾಫ್ ಇಂಚ್ ಎಕ್ಸ್ಟ್ರಾ. ಹಾಗೆ ಈ ಸೈಡ್ ಕೂಡ ಎಲ್ಲಿವರೆಗೂ ಇದೆ ನೋಡಿಕೊಂಡು ಮಾರ್ಕ್ ಮಾಡ್ಕೊಂಬಿಡಿ ಹಾಫ್ ಇಂಚು ಎಕ್ಸ್ಟ್ರಾಗೆ. ಟೋಟಲ್ ಬೆಲ್ಟ್ ಎಷ್ಟು ಬೇಕು ನಿಮ್ಗೆ ಉದ್ದ ಅಷ್ಟನ್ನು ಕೂಡ ನೀವು ನೋಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ಅಂದರೆ 9 ಪ್ಲಸ್ 1.5 ಇಂಚು, ಟೋಟಲ್ 10.5 ಇಂಚು ನಮಗೆ ಬೆಲ್ಟು ಲೆಂತ್ ಬೇಕು. ಇದು ನೋಡಿ, ಬೆಲ್ಟ್ ಕಟ್ಟಿಂಗು ತುಂಬ ಸುಲಭ. ಅಳತೆ ಬ್ಲೌಸ್ ಇದ್ದರೆ ಬಿಗ್ನರ್ಸ್ಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ನೀವು ಬಾಡಿ ಮೆಜರ್ಮೆಂಟ್ ತಗೊಂತೀವಿ ಅಂದರೆ ಅದು ತುಂಬ ಕಷ್ಟ, ಯಾಕಂದರೆ ಬಿಗ್ನರ್ಸ್ಗೆ ಅದು ಅರ್ಥ ಆಗಲ್ಲ. ಅದಕ್ಕೆಲ್ಲ ತುಂಬ ಹೋಗ್ಬೇಕು, ತುಂಬ ದಿನ ಹೋಗ್ಬೇಕು ನೀವು. ನೋಡಿ, ಇವಾಗ ನಾನು ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ತಾಯಿದ್ದೀನಿ. ಲೈನಿಂಗ್ ಏನು ಕಟ್ ಮಾಡಿದ್ದೀನಿ ಅದನ್ನಿಟ್ಟು.
ನೋಡಿ, ಇದು ಸಾದಾ ಸಿಂಗಲ್ ಬ್ಲೌಸ್ ಆಗಿ ಕಾಟನ್ ಬ್ಲೌಸ್ ಆಗಿರೋದ್ರಿಂದ ಮೊದಲಿಗೆ ನಾವು ಫೋಲ್ಡ್ ಮಾಡ್ಕೊಂಡು ಎಲ್ಲೆಲ್ಲಿಗೆ ಬರುತ್ತಾ ಇಲ್ಲ ಅಂತ ಒಂದ್ಸರಿ ನೋಡ್ಕೊಂಬಿಡಿ ನೀವು ಹಾಕಿ. ಯಾಕಂದರೆ ಕಟ್ ಮಾಡ್ಕೋಬಾರ್ದು, ಸ್ಟಾರ್ಟಿಂಗಲ್ಲೇ ಕಟ್ ಮಾಡ್ಕೋಬಾರ್ದು. ಅಷ್ಟು ಫ್ರಂಟು ಬ್ಯಾಕು ಹಾಗೆ ಸ್ಲೀವು ಎಲ್ಲವನ್ನೂ ಇಟ್ಟು ಒಂದ್ಸರಿ ನೋಡ್ಕೊಳ್ಳಿ, ಎಲ್ಲೆಲ್ಲಿ ಅಡ್ಜಸ್ಟ್ ಆಗುತ್ತೆ ಅಂತ ಒಂದ್ಸರಿ ನೋಡಿಕೊಂಡು ಆನಂತರ ನೀವು ಕಟ್ ಮಾಡಬೇಕು. ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ಇದು ಬ್ಯಾಕ್ ಪಾರ್ಟು, ಹಾಗೆ ಇದು ಫ್ರಂಟ್ ಪಾರ್ಟು. ನೋಡಿ, ಈ ಪೀಸಲ್ಲಿ ಎಲ್ಲಿ ಕೂಡ ವೇಸ್ಟ್ ಆಗಬಾರ್ದು. ಹಾಗೆ ಇದಕ್ಕೆ ನಾವು ಸ್ಲೀವ್ ಕೂಡ ಇಟ್ಕೊಳ್ಳೋಣ. ನೋಡಿ, ಈ ಸೈಡ್ ಬಂದು ಸ್ಲೀವ್ ಇಟ್ಕೊತ ಇದ್ದೀನಿ. ಇಲ್ಲಿ ನಮಗೆ ಇವಾಗ ಕ್ರಾಸ್ ಬೆಲ್ಟಿಗೆ ಎಲ್ಲಿ ಅಡ್ಜಸ್ಟ್ ಆಗುತ್ತೆ ಅಂತ ನೋಡೋಣ. ನೋಡಿ, ಇಲ್ಲಿ ಕೂಡ ಆಗಲ್ಲ, ಇಲ್ಲಿ ಕೂಡ ಸಟೇಜ್ ಆಗಲ್ಲ ಅಂದರೆ ಇದನ್ನ ಕೆಳಗಡೆ ಸರಿಸಿ ಮೇಲ್ಗಡೆ ಮೂಲಿಗೆ ನಾವು ಅದನ್ನು ಹಾಕಬೇಕು. ನೋಡಿ, ಅಲ್ಲಿ ಬರುತ್ತೆ ಇವಾಗ. ನೋಡಿ, ಕರೆಕ್ಟಾಗಿ ಅಲ್ಲಿ ಬೆಲ್ಟ್ ಕೂಡ ನಮಗೆ ಬರುತ್ತೆ. ಈ ರೀತಿ ನೀವು ಇಟ್ಕೊಂಡ್ರೆ ಪರ್ಫೆಕ್ಟಾಗಿ ನಿಮಗೆ ಇಲ್ಲಿ ವೇಸ್ಟ್ ಆಗದ ರೀತಿ ಬರುತ್ತೆ. ನೋಡಿ ಒಂದು ಅರ್ಧ ಇಂಚ್ ಬಿಟ್ಟು ನೀವು ಈ ಥರ ಕಟ್ ಮಾಡ್ಕೊಳ್ಳಿ ಲೈನಿಂಗ್ ಅಳತಿನ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇವಾಗ ನಾವು ಲೈನಿಂಗು ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಂಡಿದ್ದೀವಿ. ಸ್ಟಿಚಿಂಗ್ ನೋಡೋಣ, ಸ್ವಲ್ಪ ಶಾರ್ಟಲ್ಲಿ ತೋರಿಸ್ತೀನಿ ನಮಗೆ. ಫುಲ್ ವಿಡಿಯೋ ಬಂದು ರೀಸೆಂಟಾಗಿ ಹಾಕ್ತೀನಿ ಮುಂದೆ ನಿಮಗೆ. ನೋಡಿ, ಇದು ಬ್ಯಾಕ್ ನೆಕ್ಕು, ಇದಕ್ಕೆ ಕ್ಯಾನ್ವಾಸ್ ಕೂಡ ನಾನು ಅಟ್ಯಾಚ್ ಮಾಡಿದ್ದೀನಿ ಡೀಪ್ ನೆಕ್ಕಿಗೆ. ಯಾಕಂದರೆ ಇದು ಸಾದಾ, ಯಾವುದೇ ಪೈಪಿಂಗ್ ಕೂಡ ನಾನು ಮಾಡಿಲ್ಲ. ನೋಡಿ, ಬ್ಯಾಕ್ ಕೂಡ ರೆಡಿಯಾಗಿದೆ. ಇದ್ರದ್ದು ಫುಲ್ ವಿಡಿಯೋ ಬೇಕಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಖಂಡಿತ ಇದ್ರದ್ದು ಕೂಡ ಒಂದು ಮೆಸೇಜ್ ಬರುತ್ತೆ, ಆವಾಗ ನಿಮಗೆ ಈಸಿಯಾಗಿ ಅಪ್ಲೋಡಿಂದೆಲ್ಲ ಮಾಹಿತಿ ಗೊತ್ತಾಗುತ್ತೆ. ನೋಡಿ ಈ ಥರ ಫ್ರಂಟ್ ಪಾರ್ಟ್ ರೆಡಿಯಾಗಿದೆ. ನೋಡಿ, ಯಾವ ರೀತಿ ಬಂದಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ನೋಡಿ, ಸ್ಲೀವ್ ಕೂಡ ನಾನು ಸ್ಲೀವ್ಗೆ ಕೂಡ ಲೈನಿಂಗನ್ನು ಅಟ್ಯಾಚ್ ಮಾಡಿದ್ದೀನಿ. ನೋಡಿ, ಫೈನಲ್ ಆಗಿ ಈ ಥರ ಬ್ಲೌಸು ರೆಡಿಯಾಗಿದೆ. ಇದ್ರದ್ದು ಫುಲ್ ವಿಡಿಯೋ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಸ್ಟಿಚಿಂಗ್ ವಿಡಿಯೋ ಕೂಡ ಅದನ್ನು ಕೂಡ ರೆಕಾರ್ಡ್ ಮಾಡಿದ್ದೀನಿ. ನಾನು ನಿಮಗೆ ಶಾರ್ಟಾಗಿ ತೋರಿಸ್ತಾ ಇದ್ದೀನಿ ಇದರಲ್ಲಿ. ನೋಡಿ, ಇದರಲ್ಲಿ ಕ್ಯಾನ್ವಾಸ್ ಕೂಡ ನಾನು ಯೂಸ್ ಮಾಡಿದ್ದೀನಿ ನೆಕ್ಕಿಗೆ, ಫಿನಿಶಿಂಗ್ ನೀಟಾಗಿ ಬರುತ್ತೆ ಅಂತೇಳಿ ಪೇಪರ್ ಕ್ಯಾನ್ವಾಸನ್ನು.